ವಿಶ್ವದ ಅತ್ಯಂತ ಚಿಕ್ಕ ಹಕ್ಕಿ ಎಂದರೆ ಬೀ ಹಮ್ಮಿಂಗ್ ಬರ್ಡ್. ಇದು ಕ್ಯೂಬಾ ದೇಶದಲ್ಲಿ ಕಂಡುಬರುತ್ತದೆ. ಹಮ್ಮಿಂಗ್ ಬರ್ಡ್ ಭೂಮಿಯ ಮೇಲಿನ ಅತ್ಯಂತ ಚಿಕ್ಕ ಹಕ್ಕಿಯಾಗಿದ್ದು, ಇದರ ಉದ್ದ 5.5 ಸೆಂಟಿಮೀಟರ್ ಅಂದರೆ 2.2 ಇಂಚು ಮತ್ತು 1.6 ಗ್ರಾಂ ತೂಕವನ್ನು ಹೊಂದಿರುವ ಏಕೈಕ ಚಿಕ್ಕ ಹಕ್ಕಿಯಾಗಿದೆ. ಆಶ್ಚರ್ಯ ಸಂಗತಿ ಏನೆಂದರೆ ಬೀ ಹಮ್ಮಿಂಗ್ ಬರ್ಡ್ ಚಿಕ್ಕ ಹಕ್ಕಿ ಮಾತ್ರವಲ್ಲದೆ ಅತ್ಯಂತ ವೇಗದ ಹಕ್ಕಿಯಾಗಿದೆ. ಇದು ಪ್ರತಿ ಸೆಕೆಂಡಿಗೆ 80 ಬಾರಿ ತನ್ನ ರೆಕ್ಕೆಗಳನ್ನು ಬಡಿದುಕೊಳ್ಳುವ ಏಕೈಕ ಹಕ್ಕಿಯಾಗಿದೆ. ಬೀ ಹಮ್ಮಿಂಗ್ ಬರ್ಡ್ ರೋಮಾಂಚಕ ವರ್ಣ ವೈವಿಧ್ಯ ಗರಿಗಳನ್ನು ಹೊಂದಿದ್ದು, ಅದು ಬೆಳಕನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಅವುಗಳ ವಿಶಿಷ್ಟವಾದ ಗಾಢವಾದ ಬಣ್ಣವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಹೊಂದಿರುವ ಏಕೈಕ ಪಕ್ಷಿಯಾಗಿದೆ. ಇದು ಹಿಮ್ಮುಖವಾಗಿ ಹಾರುವ ಸಾಮರ್ಥ್ಯವನ್ನು ಹೊಂದಿದ್ದು, ಝೇಂಕರಿಸುವ ಹಕ್ಕಿಗಳು ಅವುಗಳ ವಿಶಿಷ್ಟವಾದ ಶರೀರಶಾಸ್ತ್ರದ ಕಾರಣದಿಂದ ಹಿಂದಕ್ಕೆ ಹಾರಲು ಸಾಧ್ಯವಾಗುತ್ತದೆ ಹಾಗೆ ಗಾಳಿಯ ಮಧ್ಯದಲ್ಲಿ ಸುಳಿದಾಡುತ್ತವೆ. ಪ್ರಾಥಮಿಕವಾಗಿ ಮಕರಂದವನ್ನು ತಿನ್ನುತ್ತವೆ, ಸಿಹಿ ದ್ರವವನ್ನು ತಲುಪಲು ತಮ್ಮ ಉದ್ದವಾದ ಕೊಕ್ಕೆ ಮತ್ತು ನಾಲಿಗೆಗಳನ್ನು ಬಳಸುತ್ತವೆ. ಕೆಲವು ಹಮ್ಮಿಂಗ್ ಬರ್ಡ್ನ ಜಾತಿಗಳು ಪ್ರತಿ ವರ್ಷ ಸಾವಿರಾರು ಮೈಲಿಗಳಷ್ಟು ವಲಸೆ ಹೋಗುತ್ತವೆ, ಇಡೀ ದೇಶಗಳನ್ನು ಅಥವಾ ಸಾಗರಗಳನ್ನು ದಾಟುತ್ತವೆ. ಆವಾಸಸ್ಥಾನದ ನಷ್ಟ, ಹವಾಮಾನ ಬದಲಾವಣೆ ಮತ್ತು ಇತರ ಮಾನವ ಚಟುವಟಿಕೆಗಳಿಂದಾಗಿ ಅನೇಕ ಹಮ್ಮಿಂಗ್ ಬರ್ಡ್ ಪ್ರಭೇದಗಳು ಅಳಿವಿನಂಚಿನಲ್ಲಿವೆ. ಈ ಪುಟ್ಟ ಹಕ್ಕಿಗಳು ನಿಜವಾಗಿಯೂ ಪ್ರಕೃತಿಯ ಅದ್ಭುತಗಳಾಗಿವೆ ಮತ್ತು ಭವಿಷ್ಯದ ಪೀಳಿಗೆಗೆ ಅವುಗಳನ್ನು ರಕ್ಷಿಸಲು ಮತ್ತು ಸಂರಕ್ಷಿಸಲು ನಾವು ಕೆಲಸ ಮಾಡುವುದು ಅತ್ಯಗತ್ಯವಾಗಿದೆ.